ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Gowda. Welcome to my YouTube channel Mister Gowda Info. ಗೆಳೆಯರು, ನಾನು ಈಗ ಮತ್ತೊಂದು ಆಕ್ಷನ್ ಡೀಟೇಲ್ಸ್ನ ತೊಗೊಂಬಂದೀನಿ. ಇದೇ ತಿಂಗಳು ಅಂದರೆ ಜೂನಲ್ಲಿ ಬರ್ತಕ್ಕಂಥ ಅಪ್ಕಮಿಂಗ್ ಆಕ್ಷನ್ ಡೀಟೇಲ್ಸು ಇದು ಕೂಡ ಈ ಆಕ್ಷನ್ ಇರುತ್ತೆ. ಈ ಆಕ್ಷನ್ ಡೀಟೇಲ್ಸ್ನ ನಾನು ತೊಗೊಂಬಂದಿದ್ದೀನಿ. Bank of Baroda Bengaluru R O ಅವರು ಈ ಆಕ್ಷನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಈ ಆಕ್ಷನ್ ಬಂದು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ನಡೀತೈತೆ. ಮತ್ತು ಇ ಎಮ್ ಡಿ ಸಬ್ಮಿಟ್ ಮಾಡೋಕ್ಕೆ ನಿಮಗೆ ಲಾಸ್ಟ್ ಡೇಟ್ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇರುತ್ತೆ. ಬನ್ನಿ, ಯಾವ್ಯಾವ ಗಾಡಿ ಇದೆ ನೋಡೋಣ. Welcome to my YouTube channel Mister Gowda Info. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿಬಿಡಿ ನಮ್ಮ ಮುಂದಿನ ವೀಡಿಯೋ ನೋಟಿಫಿಕೇಷನ್ಗಾಗಿ. ಬನ್ನಿ ಗೆಳೆಯರೇನು ತಡ ಮಾಡೋದು ಬೇಡ. ಆಕ್ಷನ್ ಯಾವ್ಯಾವ ಗಾಡಿ ಬಂದಿದ್ದಾವೆ, ಏನು ರೇಟು, ಏನು ಬೇಸ್ ಪ್ರೈಸ್ ಇರುತ್ತೆ, ಏನು ಇ ಎಮ್ ಡಿ ಅಮೌಂಟ್ ಇರುತ್ತೆ, ಯಾವ ಮಾಡಲಿರುತ್ತೆ ಅಂತ ತಿಳ್ಕೊಡೋಣ ಬನ್ನಿ. ಮೊದಲನೇದಾಗಿ ಟಾಟಾ Indica V two L X ಇದೆ. ಗಾಡಿ ನಂಬರ್ ಬಂದು K zero two A F double eight two five ಗಾಡಿ ನಂಬರ್ ಇದೆ. ಇದು ಎರಡು ಸಾವಿರದ ಹದಿನಾರು ಮಾಡಲು. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ಅರವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಮತ್ತು ಇ ಎಮ್ ಡಿ ಅಮೌಂಟ್ ಬಂದು ನಾಲ್ ಆರು ಸಾವಿರದ ನಾನ್ನೂರ ಎಂಬತ್ತಿರುತ್ತೆ ಸ್ನೇಹಿತರೆ. ಅದೇ ರೀತಿ ಎರಡನೇದಾಗಿ ಟಾಟಾ Nexon E V X Z plus ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು. ಗಾಡಿ ನಂಬರ್ ಬಂದು K zero four N C zero one zero nine ಗಾಡಿ ನಂಬರ್ ಇದೆ. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ಹನ್ನೆರಡು ಲಕ್ಷದ ಇಪ್ಪತ್ತ್ನಾಲ್ಕು ಸಾವಿರ ಮತ್ತು ಇ ಎಮ್ ಡಿ ಅಮೌಂಟ್ ಬಂದು ಒಂದು ಲಕ್ಷದ ಇಪ್ಪತ್ತ ಎರಡು ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಮತ್ತು ಮೂರನೇದಾಗಿ Renault Kiger R X Z ಇರುತ್ತೆ. ಇದು ಟಾಪ್ ಎಂಡ್ ಮಾಡಲು, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಗಾಡಿ. ಗಾಡಿ ನಂಬರ್ ಬಂದು K A forty two M C four nine eight three ಗಾಡಿ ನಂಬರ್ ಇರುತ್ತೆ. ಮತ್ತು ಇದರದ್ದು ಪ್ರೈಸು, ರಿಸರ್ವ್ ಪ್ರೈಸ್ ಬಂದು ಏಳು ಲಕ್ಷದ ಮೂವತ್ತೆಂಟು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಇ ಎಮ್ ಡಿ ಅಮೌಂಟ್ ಬಂದು ಎಪ್ಪತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಮತ್ತು ನಾಲ್ಕನೇದಾಗಿ ಹ್ಯುಂಡೈ ವರ್ನಾ, ಎರಡು ಸಾವಿರದ ಹದಿನೇಳು ಮಾಡಲು ಗಾಡಿ ಇದು. ಗಾಡಿ ನಂಬರ್ ತೊಗೊಳ್ಳಿ, K zero three N B four five nine two ಗಾಡಿ ನಂಬರ್ ಇರುತ್ತೆ. ಹ್ಯುಂಡೈ ವರ್ನಾ ಇದು ಎರಡು ಸಾವಿರದ ಹದಿನೇಳು ಮಾಡಲು. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ಐದು ಲಕ್ಷದ ಎಂಬತ್ತು ಸಾವಿರ ಇರುತ್ತೆ ಮತ್ತು ಇ ಎಮ್ ಡಿ ಅಮೌಂಟ್ ಬಂದು ಐವತ್ತೆಂಟು ಸಾವಿರ ಇರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ I twenty, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು ಗಾಡಿ, K A zero four N B one four one six ಗಾಡಿ ನಂಬರು. ಮತ್ತು ರಿಸರ್ವ್ ಪ್ರೈಸ್ ಬಂದು ಒಂಬತ್ತು ಲಕ್ಷದ ಹದಿನೆಂಟು ಸಾವಿರ, ಇ ಎಮ್ ಡಿ ಬಂದು ತೊಂಬತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಮತ್ತು ಮಾರುತಿ ಸುಜುಕಿ ಬ್ರೀಜಾ ಝೆಡ್ ಡಿ ಐ, ಎರಡು ಸಾವಿರದ ಹದಿನೆಂಟು ಮಾಡಲು ಗಾಡಿ ಇದು. ಬ್ರೀಜಾ ಝೆಡ್ ಡಿ ಐ ಸ್ನೇಹಿತರೆ. ಗಾಡಿ ನಂಬರ್ ತೊಗೊಳ್ಳಿ, K A fifty one M L nine one two four ಗಾಡಿ ನಂಬರ್ ಇರುತ್ತೆ. ಈ ಗಾಡಿ ಆಕ್ಷನ್ನು ಬಂದು ನಿಮಗೆ ಆರು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದರೆ ಇದೇ ತಿಂಗಳು ಜೂನ್ ಆರನೇ ತಾರೀಕು ಈ ಆಕ್ಷನ್ನು ನಡೀತಾ ಇರೋದು ಬ್ಯಾಂಕ್ ಆಫ್ ಬರೋಡಾದವರಿಂದ.
ಇ ಎಮ್ ಡಿ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಬಂದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಟೂ ಡೇಸ್ ಬಿಫೋರ್ ನೀವು ಇ ಎಮ್ ಡಿ ಕಟ್ಟಿರಬೇಕು. ನಿಮಗೆ ಪಾರ್ಟಿಸಿಪೇಟ್ ಮಾಡೋ ಇಂಟ್ರೆಸ್ಟ್ ಇದ್ದರೆ. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಇರುತ್ತೆ ಮತ್ತು ಇ ಎಮ್ ಡಿ ಬಂದು ನಲ್ವತ್ತ್ಮೂರು ಸಾವಿರದ ಇನ್ನೂರು ಇರುತ್ತೆ ಸ್ನೇಹಿತರೆ. ಮತ್ತು ಇವತ್ತಿನ ದಿನ ಇನ್ನೂ ಒಂದು ಗಾಡಿ ಇರುತ್ತೆ, ಅದು ಸ್ವಿಫ್ಟು ವಿ ಎಕ್ಸ್ ಐ ಎರಡು ಸಾವಿರದ ಹತ್ತೊಂಬತ್ತು ಮಾಡಲು ಗಾಡಿ. ಗಾಡಿ ನಂಬರ್ ಬಂದು K zero five M Z seven nine three six ಗಾಡಿ ನಂಬರ್ ಇರುತ್ತೆ. ಮತ್ತು ಇದರದ್ದು ರಿಸರ್ವ್ ಪ್ರೈಸ್ ಬಂದು ಮೂರು ಲಕ್ಷದ ನಲವತ್ತೆರಡು ಸಾವಿರ ಮತ್ತು ಇ ಎಮ್ ಡಿ ಬಂದು ಮೂವತ್ತ್ನಾಲ್ಕು ಸಾವಿರದ ಇನ್ನೂರು ಇರುತ್ತೆ. ಇದು ಕೂಡ ಆರನೇ ತಾರೀಕು ಬ್ಯಾಂಕ್ ಆಫ್ ಬರೋಡಾದವರು ಕಂಡಕ್ಟ್ ಮಾಡ್ತಾ ಇರ್ತಕ್ಕಂಥ ಈ ಆಕ್ಷನ್ ಸ್ನೇಹಿತರೆ. ಅದೇ ರೀತಿ ಮತ್ತೆ ಯಾರ್ಯಾರು ಶಿವಮೊಗ್ಗ ಕಡೆ ಇದ್ದೀರಾ, ಶಿವಮೊಗ್ಗದಲ್ಲಿ ಆಕ್ಷನ್ ನಡೀತಾ ಇದೆ. ಶಿವ ಬ್ಯಾಂಕ್ ಆಫ್ ಬರೋಡಾದವರು ಶಿವಮೊಗ್ಗದಲ್ಲಿ ಆಕ್ಷನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಶಿವಮೊಗ್ಗ ಪೀಪಲ್ಸ್, ಶಿವಮೊಗ್ಗ ಸ್ನೇಹಿತರಿಗೋಸ್ಕರ ತಂದಿದ್ದೀನಿ ನಾನು ಐದು ಗಾಡಿಗಳು. ಇದು ಶಿವಮೊಗ್ಗದಲ್ಲಿ ನಡೀತಕ್ಕಂಥ ಆಕ್ಷನ್ ಡೀಟೇಲ್ಸು. ಬನ್ನಿ ಕೊಡ್ತೀನಿ ಯಾವ್ಯಾವ ಗಾಡಿ ಬಂದಿದ್ದಾವೆ ನೋಡಿ. Swift Dzire L D I ಬಂದಿದೆ. ಇದು ಯೆಲ್ಲೋ ಬೋರ್ಡ್ ಸ್ನೇಹಿತರೆ, K A seventeen D one zero one zero ಗಾಡಿ ನಂಬರು. ಇದು ಯೆಲ್ಲೋ ಬೋರ್ಡ್ ಕಾರು. ಯಾರ್ಯಾರು ಯೆಲ್ಲೋ ಬೋರ್ಡಲ್ಲಿ ನನಗೆ ಗಾಡಿ ಬೇಕು ಅಂತ ನೋಡ್ತಾ ಇದ್ದೀರಾ ಅವ್ರಿಗಾಗಿ ತಂದಿರೋದು ನಾನು ಡೀಟೇಲ್ಸ್ ಇದು. Swift Dzire L D I ಅಂದರೆ ಸ್ವಿಫ್ಟ್ ಡಿಸೈರ್ ಟೂರು. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಮತ್ತು ಇ ಎಮ್ ಡಿ ಅಮೌಂಟ್ ಬಂದು ಇಪ್ಪತ್ತೆರಡು ಸಾವಿರದ ಐನೂರು. ಈ ಆಕ್ಷನ್ನು ನಡೀತಾ ಇರೋದು ಹತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದರೆ ಜೂನ್ ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಈ ಆಕ್ಷನ್ ನಡೆಯುತ್ತೆ. ಹತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ನೀವು ಇ ಎಮ್ ಡಿ ಸಬ್ಮಿಟ್ ಮಾಡಬೇಕು. ಶಿವಮೊಗ್ಗ ಬ್ರ್ಯಾಂಚು ಬ್ಯಾಂಕ್ ಆಫ್ ಬರೋಡಾದವರು ಕಂಡಕ್ಟ್ ಮಾಡಿರೋದು. ಅದೇ ರೀತಿ ಇದೇ ಬ್ರ್ಯಾಂಚವರು ಎರಡನೇ ಗಾಡಿ ಇದು ಮಾಡಿದ್ದಾರೆ. ಇದು Mahindra tractor four seven five, Mahindra tractor four seven five. ಇದು ಗಾಡಿ ನಂಬರ್ ತೊಗೊಳ್ಳಿ, K A seventeen T D zero four one six ಗಾಡಿ ನಂಬರ್ ಇರುತ್ತೆ. ಇದರದ್ದು ರಿಸರ್ವ್ ಪ್ರೈಸ್ ಬಂದು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಮತ್ತು ಇ ಎಮ್ ಡಿ ಅಮೌಂಟ್ ಬಂದು ಹದಿನೇಳು ಸಾವಿರದ ಆರುನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ಇದೇ ಬ್ರಾಂಚವರು ಮತ್ತು ಇನ್ನೂ ಒಂದು ಗಾಡಿ ಇದೆ, ಟಾಟಾ ನೆಕ್ಸಾನ್ ಎಕ್ಸ್ ಟಿ. ಗಾಡಿ ನಂಬರ್ ಒಂದು K A sixty eight M zero nine two six ಗಾಡಿ ನಂಬರ್ ಇರುತ್ತೆ. ಇದು ಆಕ್ಷನ್ ಬಂದು ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇದು ಆಕ್ಷನ್ ನಡೀತಕ್ಕಂಥ ಡೇಟು. ನಿಮಗೆ ಇ ಎಮ್ ಡಿ ಸಬ್ಮಿಟ್ ಮಾಡೋಕ್ಕೆ ಲಾಸ್ಟ್ ದಿನ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ ನೀವು ಇ ಎಮ್ ಡಿ ಸಬ್ಮಿಟ್ ಮಾಡಬೇಕು. ಟಾಟಾ ನೆಕ್ಸಾನ್ ಎಕ್ಸ್ ಟಿ ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ನಾಲ್ಕು ಲಕ್ಷದ ಐವತ್ತು ಸಾವಿರ ಇರುತ್ತೆ ಮತ್ತು ಇ ಎಮ್ ಡಿ ಬಂದು ನಲವತ್ತೈದು ಸಾವಿರ ಇರುತ್ತೆ ಸ್ನೇಹಿತರೆ. ನಾಲ್ಕನೇದಾಗಿ ಹ್ಯುಂಡೈ ಎಕ್ಸಾ ಹ್ಯುಂಡೈ ಎಕ್ಸ್ಟರ್ ಅಂತೆ, K A thirty one P one six four three ಗಾಡಿ ನಂಬರ್ ಇರುತ್ತೆ. ಇದ್ರದ್ದು ಅಮೌಂಟ್ ಬಂದು ರಿಸರ್ವ್ ಪ್ರೈಸ್ ಬಂದು ಏಳು ಲಕ್ಷದ ಇಪ್ಪತ್ತು ಸಾವಿರ ಮತ್ತು ಇ ಎಮ್ ಡಿ ಬಂದು ಎಪ್ಪತ್ತೆರಡು ಸಾವಿರ ಇರುತ್ತೆ. ಇದು ಕೂಡ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಕ್ಕಂಥ ಈ ಆಕ್ಷನ್ ಸ್ನೇಹಿತರೆ. ಇ ಎಮ್ ಡಿ ಸಬ್ಮಿಟ್ ಮಾಡೋಕ್ಕೆ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮಗೆ ಕಡೆ ದಿನ. ಮತ್ತು ಕಟ್ಟ ಕಡೆಯದಾಗಿ ಇನ್ನೊಂದು ಗಾಡಿ ಇದೆ, Tata Nano Gen X. Tata Nano Gen X ಗಾಡಿ ನಂಬರ್ ಬಂದು K A fourteen Z zero zero eight four.
ಇದು ಬಂದು ಹದಿನೆಂಟನೇ ತಾರೀಕು, ಅಂದರೆ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದು ನಡೀತಕ್ಕಂಥ ಈ ಆಕ್ಷನ್ ಇದು. ಇ ಎಮ್ ಡಿ ಸಬ್ಮಿಟ್ ಮಾಡೋಕ್ಕೆ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಡೆ ದಿನ ಇರುತ್ತೆ. ಇದು ಕೂಡ ಬ್ಯಾಂಕ್ ಆಫ್ ಬರೋಡಾ ಶಿವಮೊಗ್ಗದವರು ಕಂಡಕ್ಟ್ ಮಾಡಿರ್ತಕ್ಕಂಥ ಆ್ಯಕ್ಷನ್ನು. ಇದ್ರದ್ದು ರಿಸರ್ವ್ ಪ್ರೈಸ್ ಬಂದು ತೊಂಬತ್ತೊಂಬತ್ತು ಸಾವಿರ, ಇ ಎಮ್ ಡಿ ಬಂದು ಒಂಬತ್ತು ಸಾವಿರದ ಒಂಬೈನೂರು ಇರುತ್ತೆ ಸ್ನೇಹಿತರೆ. ಈ ನಾನು ಕೊಟ್ಟಿರೋದು ಕಂಪ್ಲೀಟಾಗಿ ಅಪ್ಕಮ್ಮಿಂಗ್, ಅಂದರೆ ಈಗ ಬರ್ತಕ್ಕಂಥ ಆಕ್ಷನ್ ಡೀಟೇಲ್ಸು. ನಿಮಗೆ ಇನ್ನೂ ಯಾವ ಊರಿಂದು ಆಕ್ಷನ್ ಡೀಟೇಲ್ಸ್ ಏನಾರ ಬೇಕು ಅಂತಂದರೆ ನನಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ನ ನೀವು ಕೇಳ್ಬೋದು, ನಾನು ನಿಮಗೆ ಸಾಧ್ಯ ಆದಷ್ಟು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಟ್ಬಿಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. Take care, bye.